ದುರ್ಗಮ್ಮನ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡಿ, 2026ನೇ ಮೇ ಮೊದಲನೇ ವಾರದಲ್ಲಿ ನಡೆಯಲಿರುವ ಐತಿಹಾಸಿಕ ಗ್ರಾಮದೇವಿ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತಿರುವಂತ ಗೌರವಾನ್ವಿತ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಆಗಮಿಸಿರುವಂತ ಸವದತ್ತಿ ಪಟ್ಟಣದ ಯಾವತ್ತೂ ಎಲ್ಲ ನನ್ನ ಹಿರಿಯರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಈಗಾಗಲೇ ನಮ್ಮ ಸವದತ್ತಿ ಪಟ್ಟಣದ 16 ಜನ ರೈತರು ಸೇರಿ 2026ನೇ ಇಸ್ವಿಯಲ್ಲಿ 44 ವರ್ಷಗಳ ಸುದೀರ್ಘ ಕಾಲ ಅಂತರದಿಂದ ಈ ಬಾರಿ ಗ್ರಾಮದೇವಿ ಜಾತ್ರಾ ಮಹೋತ್ಸವವನ್ನು ಮಾಡ್ಬೇಕಂತ ಹೇಳಿ ಬಹಳಷ್ಟು ಒಂದು ಅತ್ಯುತ್ತಮವಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದು ನಿಜಕ್ಕೂ ಸಂತೋಷ ವಿಷಯ. 2026ನೇ ಈ ಗ್ರಾಮದೇವಿ ಜಾತ್ರಾ ಮಹೋತ್ಸವನ್ನ ಅತೀತವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಈ ಜಾತ್ರಾ ಮಹೋತ್ಸವನ್ನ ತಾಯಿ ಗ್ರಾಮದೇವಿಗೆ ಸಮರ್ಪಣೆಯನ್ನು ಮಾಡಿ ಒಂದು ಐತಿಹಾಸಿಕ ಜಾತ್ರೆಯನ್ನ ಮಾಡುವಂತ ಪ್ರಯತ್ನವನ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅನ್ನುವಂಥ ಮಾತನ್ನ ಮೊದಲಿಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಬಂಧುಗಳೇ, ಪ್ರತಿ ಗ್ರಾಮದಲ್ಲಿ 3 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ, ಅಟ್ಲೀಸ್ಟ್ 10 ವರ್ಷಕ್ಕೊಮ್ಮೆ ಆದರೂ ಗ್ರಾಮ ದೇವಿ ಜಾತ್ರೆಯನ್ನ ಮಾಡ್ತಾ ಬರ್ತಿರ್ತಾರೆ. ನಮ್ಮ ಸವದತ್ತಿ ನಗರದಲ್ಲಿ ಬಹಳಷ್ಟು ಟೈಮ್ ಗ್ಯಾಪ್ ಆಗಿದೆ. ಅದನ್ನ ಅರಿವಿಟ್ಕೊಂಡು ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಮ್ಮ ಬೆಂಬಲ ಕೂಡ ಸಂಪೂರ್ಣವಾಗಿ ಬೆಂಬಲ ಕೂಡ ಮೊನ್ನೆ ಕೂಡ ನಾನು ಹೇಳಿದ್ದೇನೆ. ಅದಕ್ಕೆ ಪೂರಕವಾಗಿ ಗ್ರಾಮ ದೇವಿ ಜಾತ್ರೆ ನಡಿಬೇಕಾದ್ರೆ ಏನೇನು ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ, ಈಗಾಗಲೇ ಪ್ರಮುಖ ಬೀದಿಗಳಲ್ಲಿ ಚರಂಡಿ, ರಸ್ತೆ, ಪೊಲೀಸ್ ಸಿಬ್ಬಂದಿಯ ವ್ಯವಸ್ಥೆ ಆಗಿರ್ಬೋದು, ಪುರಸಭೆಯ ಸಿಬ್ಬಂದಿಯ ಕೆಲಸ ಆಗಿರ್ಬೋದು, ಅಥವಾ ಎಸ್ಕಾಂನ ಸಿಬ್ಬಂದಿಯ ಈ ಕರೆಂಟ್ ಲೈನ್ಗಳನ್ನ ಅಟ್ಲೀಸ್ಟ್ ಕಟ್ಟೋದಾಗಿರ್ಬೋದು, ಕಂಬಗಳನ್ನ ಶಿಫ್ಟ್ ಮಾಡೋದಾಗಿರ್ಬೋದು. ಆಮೇಲೆ ಮುಖ್ಯವಾಗಿ ದೇವಸ್ಥಾನ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿ ಇರುವುದನ್ನ ಗಮನಿಸಿ ಅದನ್ನ ನವೀಕರಣ ಮಾಡುವಂತ ಕೆಲಸವನ್ನು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾನು ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದೇನೆ. ಜೊತೆಗೆ ಗ್ರಾಂಟ್ ಇನ್ನೂ ಇಲ್ಲದೇ ಇದ್ರೂ ಕೂಡ ಅದನ್ನ ಅಡ್ವಾನ್ಸ್ ಆಗಿ ಕೆಲಸ ಮಾಡಿ ಮುಂದೆ ತೆಗೆಯುವಂತ ವ್ಯವಸ್ಥೆ ಕೂಡ ನಾನು ಮಾಡ್ಲಿಕ್ಕೆ ಈಗಾಗಲೇ ಸೂಚನೆಯನ್ನ ನೀಡಿದ್ದೇನೆ. ಆ ಮೇ ಒಂದನೇ ವಾರದೊಳಗಾಗಿ ಇವೆಲ್ಲ ಕೆಲಸವನ್ನ ಸಂಪೂರ್ಣವಾಗಿ ಮಾಡಿಕೊಡುವಂತ ಜವಾಬ್ದಾರಿಯನ್ನ ನಾನು ತೆಗೆದುಕೊಳ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಸುಮಾರು 60ರಿಂದ 70 ಲಕ್ಷ ರೂಪಾಯಿಗಿಂತ ಹೆಚ್ಚು ಅನುದಾನ ಬೇಕಾಗ್ತದೆ. ಇದ್ರೂ ಕೂಡ ಶಾಸಕರ ಅನುದಾನದಲ್ಲಿ ಅದನ್ನ ಖಂಡಿತವಾಗ್ಲೂ ಮಾಡಿಕೊಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಂದು ವೇಳೆ ಮತ್ತೆ ಈಗಾಗಲೇ ತಮ್ಮ ತಮ್ಮ ವಿಚಾರಗಳನ್ನ ಕೂಡ ಹೇಳಿದ್ರೆ ಅದಕ್ಕೆ ಸೊಲ್ಯೂಷನ್ ಹುಡುಕುವಂತ ವ್ಯವಸ್ಥೆಯನ್ನ ಮಾಡೋಣ.
ಒಂದು ಏನು ಸಮಸ್ಯೆ ಆಗ್ತೈತೆ ಅಂತಂದ್ರೆ, ಏನೀಗ ನಮ್ಮ ಯಕೋಳ್ ಸರ್ ಹೇಳಿದ್ರು, ಪ್ರತಿದಿನ 4ರಿಂದ 10 ಗಂಟೆವರೆಗೂ ಪ್ರತಿದಿನ ಒಬ್ಬ ಉಪನ್ಯಾಸಕರು ಕರೆಸಿ ಒಂದು 3-3 ತಾಸು ಕಾರ್ಯಕ್ರಮವನ್ನು ಮಾಡುವಂತ ವ್ಯವಸ್ಥೆ ಮಾಡುವಂತಿದ್ರು. ಆ ಸ್ಥಳ ನಿಗದಿಪಡಿಸುವಂತ ಕೆಲಸ ಮಾಡುವಾಗ ನನ್ನ ಪ್ರಕಾರ ಅಥವಾ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನ ಏನಾದ್ರು ಮಾಡಿದ್ರೆ ಸೌಳಬಾವಿ ಓಣಿ ಮೈದಾನದಲ್ಲಿ ಮಾಡಿದ್ರೆ ಸೇಫ್ ಆಗತ್ತೆ ಅನ್ನುವಂತ ನನ್ನ ಭಾವನೆ. ನೀವು ವಿಚಾರ ಮಾಡ್ಕೊರಿ. ಮತ್ತೆಲ್ಲ ಹಿರಿಯರು ಏನ್ ತೀರ್ಮಾನ ತಗೋತಾರ ನಾವು ಬಂದಿದೆ ನಮ್ಮ ಅನಿಸಿಕೆ ಹೇಳಿದೆ. ಯಾಕಂತಂದ್ರೆ ಇನ್ನು ಮತ್ತೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಾವು ಸ್ಟೇಡಿಯಂ ಹೋಗ್ಬೇಕು. ಬಸಪ್ಪ ಸಕಾರ ಹೇಳಿದಾಗ ಅವರಂತೂ ಈಗ ಖಾಲಿ ಐತಿ ಹೋದ ಸಲ ಹೇಳ್ಯಾರ. ದೊಡ್ಡ ಕಾರ್ಯಕ್ರಮ ಸುಮಾರು 5-10 ಸಾವಿರ ಮಂದಿ ಕೂಡಿಸಿ ಕಾರ್ಯಕ್ರಮ ಮಾಡಿದ್ರೆ ಅಲ್ಲೇ ಮಾಡ್ಬೇಕಾಕೈತಿ, ಬೇರೆ ಆಪ್ಷನ್ ಇಲ್ಲ. ಸೊ ಮತ್ತೆ ಅಲ್ಲಲ್ಲ ದೊಡ್ಡ ಮಾಡೋಣ, ವಿಚಾರ ಮಾಡಿ ಒಂದು ಒಳ್ಳೆ ನಿರ್ಧಾರ ಕೊಡೋಣ. ಆಮೇಲೆ ಊರಿಗೆ ತಾವೆಲ್ಲರೂ ಹೇಳಿದಾಗೆ ಒಂದೊಂದು ಎಕರೆ ಪಟ್ಟಿ ಅಷ್ಟು ಹಾಕ್ತಿದೆ, ಅವರು ಆಧಾರದ ಮೇಲೆ ಹಾಕಿದೆ. ಅದಕ್ಕೆ ತಾವು ಏನೇ ನಮಗೆ ಸೇವಾ ನಮಗೆ ಹೇಳಿದ್ರು ಕೂಡ ಅದರ ಸಂಪೂರ್ಣ ಸೇವೆಯನ್ನು ಮಾಡುವಂತ ವ್ಯವಸ್ಥೆ ಮಾಡ್ತೇನೆ. ಆ ಗ್ರಾಮ ದೇವಿ ಜಾತ್ರೆ ಮಾಡೋದ್ರಿಂದ ನಮ್ಮ ಪಟ್ಟಣಕ್ಕೆ, ನಮ್ಮ ಊರಿಗೆ ಒಂದು ಒಳಿತಾಗುವಂತ ಸಂದರ್ಭ ಬರ್ತೈತೆ. ಇದಾದ ನಂತರ 2026 ನಂತರ ಈ ಕಮಿಟಿಯವರು ಒಂದು ನಿರ್ಧಾರ ಮಾಡ್ಕೊಂಡ್ಬಿಡ್ರಿ, ಯಾವುದೇ ಏನೇ ಪರಿಸ್ಥಿತಿ ಬಂದ್ರು 5 ವರ್ಷಕ್ಕೊಮ್ಮೆ, ಅಟ್ಲೀಸ್ಟ್ 5 ವರ್ಷಕ್ಕೊಮ್ಮೆ ಮಾಡುವಂತ ವ್ಯವಸ್ಥೆ ಮಾಡೋಣ ಅಂತ ಹೇಳಿ, ಮತ್ತೆ ಎಲ್ಲರೂ ಒಗ್ಗಟ್ಟಿನಿಂದ ಮಾಡುವಂತ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಅದನ್ನ ತೀರ್ಮಾನ ತೆಗೆದುಕೊಂಡ್ರು ಅಂತ ಹೇಳ್ತಾ, ನನಗೆ ಕರೆಸಿ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಜಾತ್ರಾ ಮಹೋತ್ಸವ ಕಮಿಟಿಯ ಎಲ್ಲ ಸದಸ್ಯರುಗಳಿಗೆ, ರೈತರಿಗೆ, ನಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.